ಸರ ನಮಸ್ಕಾರ ರೀ. ಸರ, ನಿಮ್ದು ಸ್ವಲ್ಪ ಪರಿಚಯ ಮಾಡಿಕೊಡ್ಲ, ಯಾವೂರ ಏನಾರ ಎಲ್ಲ.
ಪುಂಡ್ಲಿಕ್ ಬಸವಾನಿ ಜಾಗನೂರಿ ರೀ.
ಹಾಂ ರೀ.
ಕರ್ಗಾಂವ್ ತಾ ಕರ್ಗಾಂವ್ ರೀ, ತಾಲೂಕ್ ಚಿಕ್ಕೋಡಿ ರೀ.
ಹಾಂ ರೀ. ಹಾಂ ರೀ. ನೀವು ರೀ ಈಗ ಎಷ್ಟು ವರ್ಷ ಆಯ್ತು ಇದು ಕುರಿ ಸಾಕಾಣಿಕೆ ಮಾಡಕತ್ತೀರಿ ಸರ್?
ಇದ್ರಿ ಮೂರು ವರ್ಷ ಆತ್ರಿ.
ಮೂರು ವರ್ಷ ಆಯ್ತು ರೀ.
ಹಾಂ ರೀ.
ಮೂರು ವರ್ಷದಿಂದ ರೀ ಈಗ ಏನ ನಿಮ್ಗೆ ಕುರಿಗಳದಿಂದ ಲಾಭ ಏನ ಅನ್ಸೈತೆ ಸ್ವಲ್ಪ ರೈತ್ರಿಗೆ?
ಲಾಭ ಒಂದ್ ಸ್ವಲ್ಪ ಐತಿ, ಮಾಡ್ಕೊಂಡ್ರ ಲಾಭ ಐತೆ ರೀ.
ಹಾಂ ರೀ.
ಮಾಡ್ಕೊಂಡ್ರೆ ಎಲ್ಲಾ ಲಾಭ ಐತ್ರಿ, ಮಾಡ್ಕೋಬೇಕ್ರಿ ಅಟ್ಟೆ ರೀ.
ಹಾಂ ರೀ. ಈಗ ಇದಕ್ಕೆ ನೀವು ಫುಡ್ ಯಾವ ರೀತಿ ಹಾಕ್ತೀರಿ, ಡೈಲಿ ಹೆಂಗೆ ಹಾಕ್ತೀರಿ, ಮಧ್ಯಾಹ್ನ ಇದ್ರ ಸ್ವಲ್ಪ ಹೇಳ್ರಿ.
ಮುಂಜಾ ಮುಂಜಾನೆ ಬೆಳಿಗ್ಗೆ ಏಳಕ್ಕೆ ರೀ, ಮತ್ತು ಸಾಯಂಕಾಲ ಏಳು ಗಂಟೆಗೆ ಹಾಕ್ತೇವ್ರಿ.
ಹಾಂ ರೀ. ಸಾಯಂಕಾಲ ಏಳು ಗಂಟೆಗೆ ಮೂರೇ ಟೈಮ್, ಎರಡು ಟೈಮ್ ಹಾಕ್ಬೇಕು ರೀ?
ಹಾಂ ರೀ. ಹಾಂ, ಎರಡೇ ಟೈಮ್ ಮೊಸರು, ಉಳ್ಕಿದ್ಕೆ ಮೇವ ರೀ.
ಉಳ್ದ ಮೇವು ಹಾಕ್ತೀರಿ.
ಹಾಂ, ಮೇವು.
ಯಾವ ಒಣ ಮೇವು ಯೂಸ್ ಮಾಡ್ತೀರೋ ಹಸಿ ಮೇವು ಯೂಸ್ ಮಾಡ್ತೀರಿ?
ಒಣ ಮೇವು ಹೆಚ್ಚು ಯೂಸ್ ಮಾಡ್ತೇವ್ರಿ.
ಒಣ ಮೇವು ಬೇಕ್ರಿ.
ಹಾಂ ರೀ.
ಈಗ ನೀವು ಹೊರಗಡೆ ಏನು ಬಿಡಂಗಿಲ್ಲ, ಇಲ್ಲಿ ಕಟ್ಟಿ ಮೇಯ್ಸಾಕ್ತೀರಿ.
ಹಾಂ, ಎಲ್ಲ ಕಟ್ಟೆ.
ಈಗ ರೀ ನಿಮ್ಮದ ಈ ಕುರಿಗಳು ಎಷ್ಟು ಅದಾವ ರೀ ಟೋಟಲ್ ನಿಮ್ಮಲ್ಲಿ ರೀ?
ಈಗ ಮೊನ್ನೆ ನೂರ ಇಪ್ಪತ್ತು ಇದ್ವು ರೀ, ಈಗ ಮೊನ್ನೆ ಅರವತ್ತು ಕೊಟ್ಟವ್ರಿ.
ಹಾಂ ರೀ. ಈಗ ಎಷ್ಟು ತಿಂಗಳಿಗೊಮ್ಮೆ ಬ್ಯಾಚ್ ಚೇಂಜ್ ಮಾಡ್ತೀರಿ ನೀವು ರೀ?
ಹೌದು, ಒಂದು ತಿಂಗಳು ಆಗ್ಬೋದು ರೀ, ದೇಡ್ ತಿಂಗಳು ಆಗ್ಬೋದು, ಒಟ್ಟು ಅವು ಮೇಕಿನ ಮ್ಯಾಲ ರೀ.
ಮೇವಿದ್ರ ಮ್ಯಾಗಿಂದ ಬ್ಯಾಚ್ ಚೇಂಜ್ ಮಾಡ್ತೀರಿ ಅಂದ್ರೆ ಬ್ಯಾಚ್ ಟು ಬ್ಯಾಚ್ ಕೊಡಂಗಿಲ್ಲ ರೀ ನೀವು, ಬಂದಂಗೆ ಕೊಡ್ತೀರಿ?
ಹಾಂ ಹಾಂ ಹಾಂ, ಬಂದಂಗ.
ಬಂದಂಗೆ ಕೊಡ್ತೀರಿ.
ಹಾಂ ರೀ.
ಈಗ ಒಂದು ಕುರಿ ಮರಿ ಸಾಕಿದ್ರಿಂದ ಒಂದು ಫಸ್ಟ್ ತಂದಾಗ ಎಷ್ಟು ಕೊಟ್ಟು ಕೊಡ್ತೀರಿ ಅದಕ್ಕೆ ಕ್ಯಾಶ್ ರೀ?
ನಾವು ಹತ್ತು ಸಾವಿರ ಕೊಟ್ಟು ತಂದಿದ್ರೆ ಅವ್ನು ಹದಿಮೂರು ಸಾವಿರ ಮಾರ.
ಹದಿಮೂರು ಸಾವಿರಕ್ಕೆ ಮಾರ್ತೀರಿ.
ಹಾಂ, ಒಂದು ಸಾವಿರ ಖರ್ಚು ತೆಗೆದ್ರು ಭೀ ರೀ ಎರಡು ಸಾವಿರ ರೂಪಾಯಿ ಉಳಿತೈತ್ರಿ ಒಂದು ಮರಿಗೆ ರೀ.
ಎರಡು ಸಾವಿರ ಉಳ್ತೈತ್ರಿ. ಅದ ಎಷ್ಟು ತಿಂಗಳಿಗೆ ಇನ್ಕಮ್ ಉಳ್ತೈತ್ರಿ?
ದೇಡ್ ತಿಂಗಳಿಗೆ ರೀ.
ದೇಡ್ ತಿಂಗಳಿಗೆ ಉಳ್ತೈತ್ರಿ.
ಹಾಂ ರೀ.
ಈಗ ಇದನ್ನ ನೀವು ಮಾಡೋ ಈಗ ಮಾಡೋ ಈಗ ಹೊಸವಾಗಿ ಮಾಡೋರಿಗೆ ಖರ್ಚು ಎಷ್ಟು ಬರ್ತೈತ್ರಿ ಅಂದಾಜು?
ಹಾಂ ರೀ.
ಎಷ್ಟು ಕುರಿ ಮಾಡಬೇಕು ಅಂದ್ರೆ ಈಗ ಫಸ್ಟ್ ಟೈಮ್ ಮಾಹಿತಿ ಇರಂಗಿಲ್ಲ ರೀ ಅವ್ರಿಗೆ.
ಹಾಂ ರೀ.
ನೀವು ಫಸ್ಟ್ದಿಂದ ಸ್ಟೆಪ್ ವೈಸ್ ನೀವು ಯಾವ ರೀತಿ ನೀವು ಡೆವಲಪ್ ಮಾಡ್ಕೊತ ಬಂದ್ರಿ ಈಗ?
ನಾವು ಮೊದಲು ಹತ್ತು ಮರಿ ತೊಗೊಂಬಂದಿದ್ವಿ.
ಹತ್ತು ಮರಿ.
ಹತ್ತರಿಂದ ಇಪ್ಪತ್ತು ರೀ, ಇಪ್ಪತ್ತರಿಂದ ಐವತ್ತು ರೀ, ಹಿಂಗೆ ಮಾಡ್ಕೋತ್ರಿ ನೂರ ಹತ್ತಕ್ಕೆ ಬಂದೈತ್ರಿ.
ಈಗ ನೂರ ಹತ್ತು ಮರಿ ಸಾಕಿದಿರಿ.
ಹಾಂ ರೀ.
ಈಗ ಇದು ಸಾಕಣೆ ಮಾಡಿದ್ರಿ, ಇದಕ್ಕೆ ನಿಮ್ಮ ಇದು ಇದಕ್ಕೆ ಖರ್ಚು ಎಷ್ಟು ಬತ್ರಿ? ಇದು ಡ ದಾವಣಿ ಮತ್ತು ಇದು ಮೇವು ಹಾಕೋದು ವ್ಯವಸ್ಥೆ ಎಲ್ಲ ಮಾಡಿದಿರಲ್ಲ?
ಎಲ್ಲ ಮಾಡ್ಬೇಕಾರೆ ದೇಡ್ ಲಕ್ಷ ರೂಪಾಯಿ.
ದೇಡ್ ಲಕ್ಷ ರೀ.
ಹಾಂ ರೀ.
ಈ ದೇಡ್ ಲಕ್ಷ ಮಾಡ್ಬೇಕಾದ್ರೆ ನಿಮ್ಮ ಯಾವ ಸಂಘ ಸಂಸ್ಥೆಗಳಿಂದ ಅಥವಾ ಯಾತ್ರೆಯಿಂದ ನೀವು ಲೋನ್ ತೊಗೊಂಡು ಮಾಡಿದಿರೋ ಅಥವಾ ಸ್ವಂತ ರೊಕ್ಕಲೆ ಮಾಡಿದಿರಿ ಸರ್ ಇದು?
ಒಂದು ತೊಡೆ ಸಂಗಿನೂ ಐತ್ರಿ, ಒಂದು ತೊಡೆ ಸ್ವಂತ ಹಾಕಿ ಮಾಡಿದ್ವಿ.
ಸ್ವಂತ ಐತ್ರಿ.
ಹಾಂ ರೀ.
ಈಗ ಮೂರು ವರ್ಷ ಆಯ್ತು ಮಾಡಾಕತ್ತೀರಿ, ಇದೆಲ್ಲ ಖರ್ಚು ತೆಗೆದು ನಿಮಗೆ ಲಾಭ ಅನ್ಸಿತ್ತು ಅಥವಾ ಇದು ಇನ್ನೂ ಇದ್ರಾಗ?
ಒಂದು ಸ್ವಲ್ಪ ಲಾಭ ಆಗೈತ್ರಿ, ಒಂದು ಸ್ವಲ್ಪ ಆಗೈತಿ.
ಲಾಭ ಆಗೈತಿ. ಈಗ ಟೋಟಲ್ ನಿಮ್ಮಲ್ಲಿ ಎಷ್ಟು ಕುರಿಗಳು ಇದಾವ್ರಿ ಅಂದ್ರೆ?
ಈಗ ರೀ ಈಗ ಪೈಲೆ ನೂರ ಇಪ್ಪತ್ತೈದು ರೀ, ಈಗ ಅರವತ್ತು ಅದಾವ ರೀ.
ಒಂದು ಬ್ಯಾಚಿಗೆ ಅರವತ್ತು ಸಾಕ್ತೀರಿ?
ಹಾಂ ರೀ, ಒಂದು ಬ್ಯಾಚ್ಗೆ ಅವು ಐವತ್ತು ರೀ, ಅರವತ್ತು ರೀ, ಹಿಂಗೆ ತರ್ತೇವ್ರಿ ನಾವು.
ಹಾಂ ಹಾಂ. ಈಗ ನೀವು ಮಾರಾಟ ಮಾಡ್ತೀರಲ್ಲ, ಎಷ್ಟು ಕುರಿಗಳನ್ನ ಮಾರಾಟ ಮಾಡ್ತೀರಿ ನೀವು ರೀ?
ಹಾಂ ರೀ. ಅವ್ರು ಹಿಂಗೆ ಈಗ ನಾವು ಕಂಟಿನ್ಯೂ ಅರವತ್ತು ತಂದಿದ್ದಲ್ಲ ರೀ, ಅವ್ನ ಅರವತ್ತಕ್ಕೆ ಅರವತ್ತು ಎಲ್ಲ ಒಮ್ಮೆ ಕೊಡ್ತೇವ್ರಿ.
ಹಾಂ, ಅರವತ್ತು ಅರವತ್ತು ಒಮ್ಮೆ ಎಲ್ಲ ಕೊಡ್ತೀರಿ.
ಹಾಂ, ಅರವತ್ತು ಒಮ್ಮೆ ರೀ.
ಅವ್ರ ಅರವತ್ತು ಅರವತ್ತು ಕೊಡ್ತಿರಲ್ಲ, ಸರಾಸರಿ ರೇಟ್ ಮಾ ಒಂದೇ ರೇಟ್ ಮಾಡ್ತಾರೋ ಅಥವಾ ಎಲ್ಲದಕ್ಕೂ ಕುರಿಗಳಿಗೆ ಬೇರೆ ಬೇರೆ ರೇಟ್ ಮಾಡ್ತಾರೆ?
ಹಾಂ, ಒಂದೇ ರೇಟ್. ಇಲ್ರಿ, ಒಂದೇ ರೇಟ ರೀ.
ಒಂದೇ ರೇಟ್ ಮಾಡ್ತಾರೆ.
ಹಾಂ, ಒಂದೇ ರೇಟ ರೀ.
ಒಂದೇ ರೇಟ್ ಮಾಡ್ತಾರೆ.
ಹಾಂ ರೀ.
ಈಗ ಒಂದು ಕುರಿಯಿಂದ ನೀವು ಎರಡು ತಿಂಗಳು ಅಥವಾ ಎಷ್ಟು ತಿಂಗಳು ಹಿಡಿತೀರಿ ಅಷ್ಟು?
ಎರಡು ತಿಂಗಳು.
ಎರಡು ತಿಂಗ್ಳಿಗಂದ್ರೆ ತಿಂಗಳಿಗೆ ಒಂದು ಸಾವಿರ ಆದ್ರೂ ಲಾಭ ಆಗ್ತೈತ್ರಿ.
ಹಾಂ, ಲಾಭ ಐತೆ.
ಎಲ್ಲ ಖರ್ಚು ತೆಗೆದು ನಿಮ್ಗೆ ಒಂದು ಸಾವಿರ ರೂಪಾಯಿ ಉಳಿತೈತ್ರಿ.
ಹಾಂ, ಎಲ್ಲ ಖರ್ಚು ತೆಗ್ದು ಹಾಂ ಒಂದು ಸಾವಿರ ಗೈಚಿ ಹೋಯ್ತು.
ಹ್ಮ್. ಈಗ ನೀವು ಸಂಘದಿಂದ ಈಗ ಲಾ ಇದನ್ನ ಲೋನ್ ಯಾವ ಸಂಘದಿಂದ ನೀವು ಲೋನ್ ತಗೊಂಡು ಇದನ್ನ ಸ್ಟಾರ್ಟ್ ಮಾಡಿದ್ರಿ?
ಇದ್ರಿ ತಳ ರೀ.
ಧರ್ಮಸ್ಥಳ ಸಂಘದಿಂದ ಇದನ್ನ ಸ್ಟಾರ್ಟ್ ಮಾಡಿದ ಫಸ್ಟಕ್ಕೆ ಹತ್ತು ಕುರಿಯಿಂದ ನೀವು ಈಗ ನೂರು ಕುರಿಗೆ ಬಂದಿರಿ ಸರ್.
ಹಾಂ ರೀ. ಹಾಂ ರೀ. ಹಾಂ ರೀ,
ಈಗ ಶೆಡ್ ಈ ರೀತಿ ನಮ್ಮ ರೈತರಿಗೆ ಆಲ್ರೆಡಿ ಈಗ ನಿಮ್ದು ಶೆಡ್ ಐತ್ರಲ್ಲ, ಈಗ ಬ್ಯಾಚ್ಗಳು ಮಾಡಿದಾರೆ ಈಗ ಸ್ಟೆಪ್ ವೈಸ್ ರೀ.
ಹಾ ರೀ. ಹಾ ರೀ.
ಇದಕ್ಕೆ ಖರ್ಚು ಎಷ್ಟು ಬರ್ತೈತಿ ಟೋಟಲ್ ಈಗ ನಾವು ರೈತರು ಮಾಡ್ಬೇಕಾದ್ರ ರೀ?
ರೈತರ ಅವ್ರು ಮಾಡ್ಕೊಂಡಂಗ ಐತ್ರಿ.
ಮಾಡ್ಕೊಂಡಂಗೆ ಖರ್ಚು ಮಾಡ್ದಂಗೆ ಐತ್ರಿ.
ಹಾ ಹಾ ರೀ, ಖರ್ಚು ಮಾಡ್ಕೊಂಡಂಗ ಅವ್ರಿಗೆ ಎಷ್ಟ್ ಸೈಜ್ ಬೇಕ್ರಿ ಅಷ್ಟ್ ಅದ್ರ ಮ್ಯಾಲ ಐತ್ರಿ ಅದು.
ಆಯ್ತು, ಇದಕ್ಕೆ ಸರ ರೋಗ ಎಲ್ಲ ಬರ್ತಾವ್ರಿ. ಈಗ ಯಾವ ರೋಗ ಬರ್ತಾವ್ರಿ ಇದಕ್ಕೆ ಕುರಿಗಳಿಗೆ ಪ್ರಥಮ ಅಂದ್ರೆ?
ಹಾ ರೀ, ರೋಗ ಹೆಚ್ಚಾನ್ ಹೆಚ್ಚ್ ರೀ ಪಿ ಪಿ ಆರ್ ಬರ್ತೈತ್ರಿ.
P P R.
ಹಾ.
ಮತ್ತು ಏನೇನು ಇದಕ್ಕೆ ಡೋಸ್ ಕೊಡ್ಬೇಕ್ರಿ ನೀವು? ವಾರಕ್ಕೊಂದು ಇದನ್ನ ಔಷಧ ಕೊಡ್ತೀರೋ?
ನಾವು ಬಂದಕನ ತಂದಕನ ಮೊದಲ್ರಿ ಜಂತಿ ನೆನೆ ಹಾಕ್ತೇವ್ರಿ.
ಜಯಂತಿ ನೈನಿ, ಹಾಂ ರೀ.
ಆ ಜಂತಿಂದ ಹಾಕಿ ಒಂದ್ ನಾಲ್ಕೈದು ದಿವ್ಸ ಬಿಟ್ಟಕನ ರೀ ಟಾನಿಕ್ ಚಾಲು ಮಾಡ್ತೇವ್ರಿ.
ಹಾಂ ರೀ, ಟಾನಿಕ್ಗಳು ಚಾಲು ಮಾಡ್ತೀರಿ.
ಹಾ ರೀ.
ಅದ ವಾರಕ್ಕೊಂದು ಟಾನಿಕ್ ಕೊಡ್ತೀರೋ ಅಥವಾ?
ಇಲ್ರಿ, ಒಮ್ಮೆ ಕಂಟಿನ್ಯೂ ಹಾಕಾಕತ್ತೋಲ್ರ ಒಂದ್ ಐದ್ ದಿವ್ಸ ಹಾಕ್ತೇವ್ರಿ.
ಹಾಂ ಹಾಂ ರೀ.
ಐದ್ ದಿವ್ಸ ಹಾಕುದ್ರಿ, ಮತ್ತ್ ಒಂದ್ ಐದ್ ದಿವ್ಸ ಬಿಟ್ಟು ಮತ್ತ್ ಬೇರೆ ಟಾನಿಕ್ ಹಾಕೋದು.
ಹಾಂ ರೀ.
ಒಟ್ಟ ತಂದಕನ ಒಂದ್ ಹದಿನೈದ್ ದಿವ್ಸ ಟಾನಿಕ್ ಹಾಕ್ತೇವ್ರಿ.
ಹದಿನೈದು ದಿವ್ಸ ಟಾನಿಕ್ ಹಾಕ್ತೀರಿ.
ಹಾ ರೀ, ಅದ್ರ ಮುಂದ್ ಒಟ್ಟ ಏನು ಒಟ್ಟ ಏನು.
ಏನಿಲ್ಲ. ಈಗ ನೀವು ಕಾಳು ಹಾಕ್ತೀರಿ ಸರ, ಫಸ್ಟ್ಗೆ ಬಂದಾಗ ಎಷ್ಟು ಕಾಳು ಹಾಕ್ತೀರೋ ಅದನ್ನ ಕಂಟಿನ್ಯೂ ಮಾಡ್ತೀರೋ ಅಥವಾ ಮರಿಗಳು ದೊಡ್ಡ ಆದಂಗೆ ಎಷ್ಟು ಕಾಳು ಅಂದ್ರೆ ಮಿನಿಮಮ್ ನಿಮ್ಮದು ಕೆ ಜಿ ಅಥವಾ ಗ್ರಾಮ್ ಲೆಕ್ಕನಾಗ ಏನು ಅಂದಾಜು ಕೊಡ್ತೀರಿ?
ಹಾ ರೀ. ಏ ಇಲ್ರಿ, ಪೈಲ ತಂದಕನ ರೀ ಸ್ಟಾರ್ಟಿಂಗ್ ಗೊತ್ತಿರೋದಿಲ್ರಲ್ಲ, ಅವ್ ಎಷ್ಟ್ ತಿಂತಾವ್ ಅನ್ನೋದ್ರಿ.
ಹಾಂ ರೀ. ಹ್ಞೂ
ಮೊದಲ್ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಸ್ವಲ್ಪ ಒಂದ್ ಪಾವ್ ಕಿಲೋ ಹಿಂಗ್ ಹಾಕ್ತೇವ್ರಿ.
ಹ್ಞೂ
ಮುಂದ್ ಹೋದಂಗ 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 ಇಂಪ್ರೂವ್ ಆದಂಗ ಆದಂಗ ಜರ ಹೆಚ್ಚಾಗ್ತಾವ, ಜಾಸ್ತಿ ಆಗ್ತಾವ್ರಿ ಜರ.
ಜಾಸ್ತಿ ಜಾಸ್ತಿ ಹಾಕ್ತೀರಿ. ಹಾಂ ಹಾಂ. ಈಗ
ಗೊಂಜಾಳ ರೀ, ಗೋಧಿ ರೀ, ಮತ್ತ
ಹಾಂ ರೀ.
ಲಗೇ ನೀರ್ ಕುಡುದ್ರಿ.
ಗೋಧಿ ಸಿಗ್ತೈತ್ರಿ ಹಾಕ್ತಾವ್.
ಹಾಂ ರೀ. ಗೋಧಿ ಕುಲ್ಲ ಹಾಕ್ತೀರಿ ಅದನ್ನು
ಹಾ ರೀ, ಎಲ್ಲಾ ಕಲಿಸಿ ಮಿಕ್ಸ್ ಮಾಡಿ ಹಾಕ್ತಾವ್ರಿ.
ನೀರ್ ಯಾವಾಗ ಕುಡಸ್ತೀರಿ ಹಾಕದ ಮ್ಯಾಲ?
ಮಿಕ್ಸ್ ಮಾಡಿ?
ಇಲ್ರಿ, ನಾವ್ ನೀರ್ ತುಂಬೇ ಬಿಟ್ಟಿರ್ತೇವ್ರಿ ಕಾಯಂ.
ಇಲ್ರಿ, ಹಂಗ ನೀರ್ ಕುಡ್ಸೋದ್ ಇರಂಗಿಲ್ರಿ ಅದಕ್ಕೆ.
ಇಲ್ಲ ಇಲ್ರಿ, ಹಂಗ ತುಂಬಿ ಅವ್ ತಾನೇ ಎಟ್ ಬೇಕಾದ ಸೈಜ್ ನೀರ್ ಕುಡಿತಾವ್ರಿ, ಅದಕ್ಕೇನ್ ಆಗೋದಿಲ್ರಿ.
ಈಗ ಖಾಯಂ ಕಂಟಿನ್ಯೂ ಆಗಿ ತುಂಬಿದಿರ್ತಾವ್ರಿ.
ಹಾ, ತುಂಬಿದ್ದ ಇರ್ತಾವ್ರಿ.
ತುಂಬಿ ನೀವು ಅದು ಯಾವಾಗ ಬೇಕಾದಾಗ ಕುಡಿಬೋದು, ಯಾವಾಗ ಏನು ಬೇಕಾದ ಏನು ಸಮಸ್ಯೆ ಬರಂಗಿಲ್ಲ.
ಅವಕ್ಕೇನು ಹಂಗೇನು ಆಗುದಿಲ್ಲ, ಒಟ್ಟ ಸಮಸ್ಯೆ ಏನು ಬರುದಿಲ್ಲ.
ಹಾಂ ಹಾಂ. ಈಗ ನೀವು ಇದರಿಂದ ಈಗ ವರ್ಷಕ್ಕೆ ಇನ್ಕಮ್ ಅಂದಾಜು ರೀ, ನೀವು ಒಂದು ನೂರು ಕುರಿ ಸಾಕಿದ್ರೆ ತೋರಿ ಸರ, ಈಗ ವರ್ಷಕ್ಕೆ ಇನ್ಕಮ್ ನಿಮ್ದು ಟೋಟಲ್ ಅಂದಾಜಾಗಿ ನಿಮ್ಗೆ ಇದರಿಂದ ಇನ್ಕಮ್ ಎಷ್ಟು ಬರಾಕೈತ್ರಿ?
ಹಾ ರೀ. ಹಾ ರೀ. ಒಂದ್ ಅಂದಾಜ್ ಒಂದ್ಸಲ ನುಕ್ಸಾನ್ ಹೋಗ್ಬೋದ್ರಿ, ಒಂದ್ಸಲ ಬರ್ಬೋದು.
ಲಾಭ ಲುಸ್ಕಾನ ಐತ್ರಿ ಇದ್ರಾಗ?
ಹಾ, ಎರಡು ಇದೆ ಐತೆ ರೀ.
ಹಾಂ ಹಾಂ ಹಾಂ.
ಒಮ್ಮೆ ಒಟ್ಟ ಲಾಭ ಅತ ಇಲ್ರಿ, ಬಂದಕನ ನಮಗೂ ತೊಡೆದು ಬಾಳ್ ನುಕ್ಸಾನ್ ಆತ್ರಿ.
ಹಾಂ ರೀ. ಹಾಂ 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 ರೀ.
ತಂದಕನ ರೀ, ತಂದಕನ ಬಾಳ್ ನುಕ್ಸಾನ್ ಆತ್ರಿ.
ಹಾಂ ರೀ. ಹಾಂ ರೀ.
ಅದ್ರ ಮತ್ತ್ ಈಗ ಒಂದ್ ಸ್ವಲ್ಪ ಚಲೋ ರೀ.
ಈಗ ಸರ ಲುಸ್ಕಾನ ಆದ್ರ ಬಿ ಲಾಭ ಆದ್ರ ಬಿ ನಾವು ಕಂಟಿನ್ಯೂ ಮಾಡ್ರೆ ಲಾಭ ಲುಸ್ಕಾನ ಗೊತ್ತಾಗೋದ್ರಿ.
ಹಾ ರೀ, ಇರ್ಲಕ್ಲ ಮತ್ತ್ ಈಗ ನುಕ್ಸಾನ್ ಆದ್ಕನ ಒಮ್ಮೆ ಬಿಟ್ರ ಇದನ್ನ ಆಗುದಿಲ್ಲ, ಒಟ್ಟ ಅದು ಒಟ್ಟ ಏನು ತಿಳಿದಿಲ್ಲ.
ಅದ್ರಾಗ ನಮಗೇನು ಆಗಂಗಿಲ್ಲ ರೀ. ಹಾಂ ಹಾಂ ಹಾಂ.
ನಮಗೂ ಪೈಲ ಬಂದಕನ ಬಾಳ್ ನುಕ್ಸಾನ್ ಆತ್ರಿ.
ಹಾಂ ರೀ.
ಅದ್ರ ಮುಂದ್ ಮತ್ತ್ ಇಂಪ್ರೂವ್ ಆದಂಗ ಆದಂಗ್ರಿ ಈಗ ಒಟ್ಟೆ ಹಂಗೇನು ಇಲ್ರಿ.
ಈಗ ಮಾಹಿತಿ ಗೊತ್ತಿಲ್ದಕ್ಕೆ ನಿಮ್ಗೆ ಲುಸ್ಕಾನು ಅನುಭವಿಸಿದ್ರಿ ಇದ್ರಾಗ ರೀ.
ಹಾ ರೀ, ನುಕ್ಸಾನ್ ಒಂದ್ ತೊಡೆ ಐತ್ರಿ.
ಹಾಂ, ಆಯ್ತು ರೀ.
ಹಾ ರೀ.
ಅಂದ್ರೆ ಈಗ ಲಾಭ ಆಗೈತ್ರಿ.
ಹಾ, ಲಾಭ ಐತ್ರಿ ಈಗ ಒಂದ್ ಸ್ವಲ್ಪ. ಪೈಲ ತೊಡೆ ದೋಸ್ತ್ ಬಂದಕನ ಒಟ್ಟ ಲಾಭ ಇದ್ದಿರ್ಕಿಲ್ರಿ ಪೈಲ ಮಾಡಿದಾಗ.
ಹಾಂ ಹಾಂ. ಹಾಂ ಹಾಂ ಹಾಂ.
ಮರಿ ಬಾಳ್ ಡೆಡ್ ಆಗಾಕತ್ತವ್ರಿ.
ಈಗ ಒಣ ಮೇವು ಅಂದ್ರೆ ಇದಕ್ಕೆ ಏನು ಹಾಕ್ತೀರಿ ಈಗ ಸದ್ದ?
ಈಗ ತೊಗರಿ ಹೊಟ್ರಿ, ಶೇಂಗಾ ಹೊಟ್ರಿ, ಸೋಯಾಬೀನ್ ಹೊಟ್ಟ ಹಾಕ್ತೇವ್ರಿ.
ಹಾಂ ರೀ. ಹಾಂ ರೀ. ತೊಗರಿ ಹೊಟ್ಟ, ಸೋಯಾಬೀನ್ ಹೊಟ್ಟ ಇದು ನೀವು ಎಲ್ಲಿಂದ ತರಿಸ್ತೀರಿ ಸರ್ ಇದು?
ನಾವ್ರಿ ಇಲ್ಲೇ ತರಸ್ತೇವ್ರಿ, ಇಲ್ಲಿ ರಾಯಬಾಗ್ ತೊಗೊಂಬರ್ತೇವ್ರಿ.
ಹಾಂ ರೀ. ಅದೇ ಹೆಂಗೆ ಬೀಳ್ತೈತ್ರಿ ಅದು ದರ ರೀ?
ಅದ ಟನ್ನಿಗೆ ಇಪ್ಪತ್ತು ಸಾವಿರ ಐತ್ರಿ.
ಟನ್ನಿಗೆ ಇಪ್ಪತ್ತು ಸಾವಿರ ರೀ.
ಹಾ ರೀ, ಒಮ್ಮೆ ತಂದ್ರ ನಾವು ಐದ್ ಟನ್ ಗಂಟ್ಲೆ ಒಮ್ಮೆ ತರ್ತೇವ್ರಿ.
ಒಮ್ಮೆ ತರ್ತೀರಿ.
ಹಾ ರೀ.
ಹಾಂ ರೀ. ಈಗ ಒಟ್ಟು ರೈತರಿಗೆ ಹೇಳ್ಬೇಕಂದ್ರೆ ಇದು ನಾವು ಯಾವ ಪ್ರಮಾಣದಾಗ ನೀವು ಹೆಂಗೆ ಮಾಡಿರಲ್ಲ
ನಮ್ ಹೆಂಗ್ ಬೇಕ್ ಹಂಗ ಮಾಡ್ಕೊಂಡ್ರ ಮಾಡ್ಕೋಬೋದ್ರಿ.
ಹೆಂಗೆ ಬೇಕಾದಂಗೆ ಮಾಡ್ಕೋಬೋದು.
ಹಾ ರೀ.
ಈಗ ಹೊಸದಾಗಿ ಮಾಡೋರಿಗೆ ನಿಮ್ಮ ಸಜೆಷನ್ ಏನ್ರಿ? ಇದು ಯಾವ ರೀತಿ ಮಾಡಿದ್ರೆ ರೈತರಿಗೆ ಲಾಭ ಆತೈತಿ ಅನ್ನೋದು ಹೇಳ್ರಿ.
ಅವ್ರ ಮಾಡ್ಕೊಂಡ್ ಹಂಗ.
ಮಾಡ್ಕೊಂಡಂಗೆ ರೀ.
ಹಾ.
ಫಸ್ಟ್ದಿಂದ ಒಂದು ಐದಾರು ಸಾಕಿದಿಂದನ ನಾವು ಡೆವಲಪ್ ಆಗ್ಬೇಕನ್ನಂಗೆ ನೀವು ಅದೇ ರೀತಿ ಮಾಡಿದಿರಿ.
ಹಾ ರೀ. ಒಮ್ಮೆ ನಾವು ಪ- ಹಾ, ನಾವ್ ಪೈಲೆ ಒಮ್ಮೆ ಹತ್ತು ತಂದುರಿ.
ಹಾಂ ರೀ.
ಹತ್ತರಿಂದ ಇಪ್ಪತ್ತು ಹಿಂಗ್ ಮಾಡ್ಕೋತ ಬಂದುರಿ.
ಹಾಂ ರೀ.
ಪೈಲೆ ನಮ್ಮ ಗ್ವಾದ್ನಿಗಳು ಇದ್ದುರಿ, ಹಿಂಗ್ ಇದ್ದಿರ್ಕೆಲ್ರಿ.
ಹಾಂ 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 ರೀ. ಹಾಂ ರೀ.
ಆ ಗ್ವಾದ್ನಿಗಳು ಆ ಮಾತ್ರ ಅವು ಒಂದ್ ಸ್ವಲ್ಪ ಇದನ್ ಪರಕ್ ಆದಂಗ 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 ಇದನ್ ಮಾಡಿದ್ವ್ರಿ ನಾವು.
ಹಾಂ ಹಾಂ ಹಾಂ. ಈಗ ಇದು ಎಷ್ಟು ತಿಂಗಳ ಮರಿಗಳು ಸ್ವಲ್ಪ ಹೇಳ್ರಲ್ಲ ಅದ. ಈ ಸದ್ಯ ಇದಾವ್ರಿ ಇವ.
ಇವು ಒಟ್ಟ ಇವು
ಇವಕ್ಕೆ ಯಾವ ಇದಂದ್ರೆ ಈಗ ನಮ್ಮ ಅಮೀನಗಡ ಕುರಿ ಅತ್ತಾರ್ರಿ, ಇವು ಯಾವ ಜಾತಿ ಕುರಿ ರೀ ಇವು?
ಇವು ಅಮ್ಮಿನ ಗಾಡ್ದು ಅಲ್ರಿ, ಇಲ್ಲೇ ಲೋಕಲ್ ಇದಾವ್ರಿ ಇವು.
ಅಮೀನಗಡ ಅಲ್ಲ, ಲೋಕಲ್ ಕುರಿ ರೀ.
ಹಾ, ಲೋಕಲ್ ಕುರಿ.
ಈಗ ಅಮೀನಗಡ ಕುರಿ ಎಲ್ಲ ಸಾಕಿ ನೋಡಿದಿರೇನ್ರಿ? ಏನ್ ಇದ ಒಂದ ನಮೂನಿ ಲೋಕಲ್ ಕುರಿನ ಸಾಕ್ರಿ ಚಲೋನಾ, ಅಮೀನಗಡ ಕುರಿ ಸಾಕ್ರಿ ಚಲೋನಾ?
ಅಮ್ಮನಗಿರಿ ಅಮ್ಮನಿಗೆ ಅಮ್ಮನಗಿಡು ತಂದು ನೋಡಿದವ್ರಿ.
ಹ್ಮ್.
ಆದ್ರ ಅವ ದೂರಿನೂ ಬಾಳ ಇಲ್ಲಿ ಬಂದ್ ಡೆಡ್ ಆಗಾಕತ್ತು.
ಹಾ, ಅಮೀನಗಡದು ರೀ.
ಹಾ, ಡೆಡ್ ಆಗಾನ ಅದ್ರ ಸಂಬಂಧ ಇಲ್ಲೇ ಸಾಕವ್ರು ಹಿಂಗ ಏನ್ ಇರ್ತಾವ್ರಿ ಅಲ್ಲಿ ತೊಗೊಂಬರ್ತವ್ರಿ ನಾವು.
ಹಾಂ ಹಾಂ ರೀ. ಇವು ಸಾಕವ್ರದ್ದು ಕುರಿ ಅವ್ರದಂಡೆ ತರ್ತಿರೋ ಅಥವಾ ಈಗ ಮತ್ತು ನಮ್ಮ ಇಲ್ಲಿ ಲೋಕಲ್ ಸಂತ್ಯಾಗೆಲ್ಲ ತೊಗೊಂಬರ್ತೀರಿ?
ಲೋಕಲ್ ಸಂತ್ಯಾಗ ತೊಗೊಂಬರ್ತೇವ್ರಿ.
ಲೋಕಲ್ ಸಂತ್ಯಾಗ ತೊಗೊಂಬರ್ತೀರಿ, ಕುರಿ ಅವ್ರದಂಡೆ ತರಂಗಿಲ್ಲ ರೀ?
ಹಾ, ಇಲ್ರಿ.
ಹಾಂ ಹಾಂ. ಈಗ ಆಲ್ರೆಡಿ ಇದು ಅಂದಾಜು ನಿಮ್ದು ಎಷ್ಟು ತಿಂಗಳ ಕುರಿ ಹೇಳ್ರಿ ಇದು?
ಇವು ಒಟ್ಟ ತಂದ ಇದು ತಂದು ಈಗ ಒಟ್ಟ ದೇಡ್ ತಿಂಗಳ ಆತ್ರಿ.
ಇದ್ರಿ ದೇಡ್ ತಿಂಗಳಾಯ್ತು.
ಹಾ, ಇನ್ನೊಂದ್ ಹದಿನೈದು ದಿವ್ಸನ್ಯಾಗ ಕೊಡ್ತೇವ್ರಿ ಇವು.
ಸೇಲ್ ಆತಿದ್ರಿ ಅದು.
ಹಾ, ಸೇಲ್ ಆಗತ್ತವ್ರಿ.
ಈಗ ನೀವು ಸೇಲ್ ಮಾಡೋದ್ನಾಗ ಲೋಕಲ್ ಸಂತಿಗೆ ಸೇಲ್ ಮಾಡ್ತೀರೋ ಅಥವಾ ಇದು ಇಲ್ಲೇ ಯಾರಾದ್ರೂ ಬಂದು ವ್ಯಾಪಾರಸ್ಥರು ಒಯ್ತಾರೆ?
ಇಲ್ಲೇ ಇಲ್ಲೇ ಬಂದು ಒಯ್ತಾರ.
ಇಲ್ಲೇ ಬಂದು ಒಯ್ತಾರೆ.
ಇಲ್ಲೇ ಬಂದು ಒಯ್ತಾರ.
ಈಗ ಒಂದು ಕುರಿಯಿಂದ ಎರಡರಿಂದ ಮೂರು ಸಾವಿರ ಲಾಭ ಅಂದ್ರೆ ನೀವು ಮಾರ್ಕೆಟ್ ಮಾಡ್ತೀರಿ.
ಹಾ ರೀ.
ಅದರಿಂದ ಒಂದು ಸಾವಿರ ರೂಪಾಯಿ ಇದ್ರ ಖರ್ಚು ಹೋದ್ರೂ ಎರಡು ಸಾವಿರ ಅಂತೂ ಮಿನಿಮಮ್ ಉಳಿತೈತಿ.
ಹಾ ರೀ, ಮಿನಿಮಮ್ ಎರಡ್ ಸಾವಿರ ಅಂತೂ ಗಚ್ಚ ಉಳ್ಸತ್ತವ್ರೆ.
ಗಚ್ಚಿ ಉಳಿತೈತ್ರಿ. ಹಾಂ ಹಾಂ ಹಾಂ.
ಉಳ್ಯಾಕ ಬೇಕ್ರಿ.
ಇಷ್ಟು ತನಕ ಮಾಹಿತಿ ಹೇಳಿದ್ದಕ್ಕೆ ಧನ್ಯವಾದಗಳು ರೀ.
ಹಾ.